ಅಭಿಮಾನಿ ವಿಷ್ಣು ಸರ್ಗೆ ಅಂದರೆ ಬೇರೆಯವ್ರನ್ನ ದೂಷಿಸ್ತೀನಿ ಅಂತಲ್ಲ. ನನ್ನ ಅಭಿಮಾನ ಆ ಕಡೆ. I am a devoted fan, but I respect others. So ಇದು basic statement I want to make. ಏನಂದರೆ, ಈಗ ಈ ಒಂದು ವಿಷಯಗಳು ಏನು ನಡೀತು ವಿಷ್ಣು ಸರ್ ವಿಷಯದಲ್ಲಿ, ವಿಷ್ಣು ಸರ್ ಸಮಾಧಿ ವಿಷಯದಲ್ಲಿ, ಇದು ತುಂಬ ಖಂಡನೀಯ, ಇದು ಘೋರ. ಆ್ಯಂಡ್ ನನ್ನಂಥ ಅಭಿಮಾನಿಗಳು ಎಮೋಷ್ನಲಿ ಕನೆಕ್ಟ್ ಆಗಿರ್ತೀವಿ. ಆ್ಯಂಡ್ ನಮಗೆ ವಿಷ್ಣು ಸರ್ ಅಂದರೆ ನಮ್ಮ ದೇವರ ಸಮಾನ ನಮಗೆ. ಸೊ ನಮ್ಮ ದೇವ್ರಿಗೆ ಈ ಥರ ಅನ್ಯಾಯ ಆಗೋದು ನಾವು ಒಪ್ಕೊಳಕ್ಕಾಗಲ್ಲ. ಅಂದರೆ ಸಿ, ನಾನು ಕೇಳ್ಪಟ್ಟ ವಿಷಯ ಇದು. ಪರ್ ಡೇ ಒಂದು 2-3 ಸಾವಿರ ಜನ ಮಿನಿಮಮ್ ವಿಸಿಟ್ ಮಾಡೋರಂತೆ. ಆ್ಯಂಡ್ ಅವ್ರ ಬರ್ಡೇ ಅಥವಾ ಪುಣ್ಯಸ್ಮರಣೆ ದಿವಸ ಅಂತೂ ಸಹಸ್ರಾರು ಸಂಖ್ಯೆಯಲ್ಲಿ ಅಲ್ಲಿ ಜನ ಜಮಾಯಿಸ್ತಾ ಇದ್ರು, ಅಭಿಮಾನಿಗಳು ಜಮಾಯಿಸ್ತಾ ಇದ್ರು. ಅಲ್ಲಿ ಹೋಗಿ ಅವರ ಸ್ಮಾರಕ ಅಂದರೆ ಸಮಾಧಿಯನ್ನು ಸ್ಪರ್ಶ ಮಾಡೋದು, ಒಂದು ನಮಸ್ಕಾರ ಮಾಡ್ಕೊಂಬರೋದು, ಈ ಥರದ ಒಂದು ವಾಡಿಕೆ ಇತ್ತು, ಒಂದು ಪ್ರತೀತಿ ಇತ್ತು. ಆ್ಯಂಡ್ ಅದಕ್ಕೆ ಒಂದು ದೈವಿಕವಾದ ಭಾವನೆ ಇತ್ತು ಅದರಲ್ಲಿ. ಆ್ಯಂಡ್ ಅದನ್ನು ಈ ಥರ ರಾತ್ರೋರಾತ್ರಿ ಕಸ್ಕೊಂಡ್ಬಿಟ್ಟಾಗ ಅದು ಇಂಥವ್ರಿಗೆ ಆದರೂ ಹರ್ಟ್ ಆಗುತ್ತೆ. ಆ್ಯಂಡ್ ನಮ್ಮಲ್ಲಿ, ಬರೀ ನಮ್ಮಲ್ಲಿ ಅಂತ, ನಮ್ಮ ದೇಶ ಅಂತಲ್ಲ, ಇರ್ರೆಸ್ಪೆಕ್ಟಿವ್ ಆಫ್ ಯಾವ ಊರು ಯಾವ ದೇಶ ಅನ್ನೋದನ್ನ ಮೀರಿ, ಯಾವ ಧರ್ಮ ಅನ್ನೋದನ್ನ ಮೀರಿ, ಸಮಾಧಿ ಅಥವಾ ಅಂತ್ಯಕ್ರಿಯೆ ನಡೆದ ಜಾಗ ಅದೆಲ್ಲದಕ್ಕೂ ಒಂದು ಸಪ್ರೇಟ್ ಆಗಿ ಒಂದು ಮಹತ್ವ ಇದೆ. ಎಲ್ರಿಗೂ ಅದು ತುಂಬ ಭಾವನಾತ್ಮಕವಾದ ವಿಷಯ. ಬಟ್ ಎಲ್ಲೋ ಒಂದು ಕಡೆ ವಿಷ್ಣು ಸರ್ ಸಮಾಧಿ ವಿಚಾರದಲ್ಲಿ, ಒಂದು ಅಂತ್ಯಕ್ರಿಯೆ ಜಾಗದ ವಿಚಾರದಲ್ಲಿ ತುಂಬ ಉಡಾಫೆ, ತುಂಬ ಅಸಡ್ಡೆತನ ಒಂದಷ್ಟು ಜನ ಮೆರೆದಿದ್ದಾರೆ. ಆ್ಯಂಡ್ ಆ ಕಾರಣಕ್ಕೆ ಇಷ್ಟು ವರ್ಷಗಳಾದ್ರೂ ಅದು ಸಾಲ್ವ್ ಆಗದೆ ನಿಂತಿತ್ತು. ಆ್ಯಂಡ್ ಸಾಲ್ವ್ ಆಗುತ್ತೆ ಅಂತ ನಾವೆಲ್ಲರೂ ಕಾಯ್ತಿದ್ದೆ ಅಭಿಮಾನಿಗಳು. ಬಟ್ ಇವಾಗ ನೋಡಿದ್ರೆ ಅದು ಡಿರೂಟೆಡ್ ಆಗೋಗಿದೆ. ಅದಕ್ಕೆ ಒಳ್ಳೆ ಪದದಲ್ಲಿ ಏನು ಹೇಳಕ್ಕಾಗಲ್ಲ.
ಸರ್, ಕಲಾವಿದರಾಗಿ ಕಲಾವಿದರು ಬರ್ತಾ ಇಲ್ಲ, ಕಲಾವಿದರು ನಿಲ್ತಾ ಇಲ್ಲ, ಕಲಾವಿದರಿಗೆ ಅವಮಾನ ಆದ್ರು ಅಂತ ಒಂದು ಮಾತಿತ್ತು. ಅಂದ್ರೆ ಸುದೀಪ್ ಸರ್ ಬಂದು ಒಂದು ಮಾತು ಹೇಳ್ತಾರೆ, ಇಲ್ಲಿವರೆಗೆ ಕೇಳಾಯ್ತು, ಹೇಳಿ ಆಯ್ತು, ಇನ್ನು ಮುಂದೆ ಹೆಂಗಿಲ್ಲ?
ಕಲಾವಿದರು ಬರ್ತಿಲ್ಲ ಅಂತಲ್ಲ, ಬಂದಿದ್ದಾರೆ, ಕೇಳಿದ್ದಾರೆ. ಯಾರ್ಯಾರು ಬಂದಿದ್ದಾರೆ ಜನಕ್ಕೆ ಗೊತ್ತು, ಯಾರು ಬಂದಿಲ್ಲ ಜನಕ್ಕೆ ಗೊತ್ತು. ಅದು ವೈಯಕ್ತಿಕದ ವಿಚಾರ. ಈಗ ಬರ್ತೀನಿ, ನಾನು ಹೇಳ್ತೀನಿ, ಒಂದು ಸ್ಟೇಟ್ಮೆಂಟ್ ಮಾಡ್ತೀನಿ ಅಂದ್ರೆ ಅದು ನನ್ನ ಇಷ್ಟ, ಮಾಡಲ್ಲ ಅಂದ್ರೂ ಅದು ನನ್ನ ಇಷ್ಟ. ಬಟ್ ಅಂದ್ರೆ ನಾನು ಒಬ್ಬ ಕಲಾವಿದನ ಹೇಳೋದಾದ್ರೆ, ಹಾಗೆ ಪ್ರತಿಯೊಬ್ಬ ಕಲಾವಿದನಿಗೂ ಅದೇ ವೈಯಕ್ತಿಕ ವಿಚಾರ. ಅವರು ಅಭಿಪ್ರಾಯನ ಮಂಡಿಸ್ಬೋದಾ ಇಲ್ವಾ ಅನ್ನೋದು ಅವರ ಇಷ್ಟ. ಅದು ತನ್ನಿಷ್ಟಕ್ಕೆ ಅವರು ವರ್ತಿಸುವಂತ ಸ್ವತಂತ್ರ ಎಲ್ರಿಗೂ ಇದೆ. ಆದರೆ ಇಲ್ಲಿ ಪ್ರಯತ್ನ ಪಟ್ಟವರು ತುಂಬಾ ಜನ ಇದಾರಲ್ಲ. ಈಗ ಸುದೀಪ್ ಸರ್ ಹೇಳ್ದಂಗೆ ಇಷ್ಟು ವರ್ಷಗಳಿಂದ ಅವರು ಸುಮಾರು ಸಲ ಮೀಟಿಂಗ್ ಮಾಡಿದ್ದಾರೆ. ಅಂಡ್ ಒಂದಷ್ಟು ಹೋರಾಟಕ್ಕೆ ನಾನು ಹೋಗಿದ್ದೀನಿ. ಅಂಡ್ ಒಂದಷ್ಟು ಹೋರಾಟಕ್ಕೆ ತುಂಬಾ ನಟರು ಧ್ವನಿ ಕೊಟ್ಟಿರೋದು, ಸಪೋರ್ಟ್ ಮಾಡಿರೋದು, ಟ್ವೀಟ್ ಮಾಡೋ ಮೂಲಕ ಆಗಲಿ, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮೂಲಕ ಆಗಲಿ, ಅದನ್ನ ಒಂದಷ್ಟು ಜನ ಬೇರೆಯವ್ರು ಮಾಡಿರೋದನ್ನ ನಾನು ನೋಡಿದ್ದೀನಿ. ನನಗೆ ಕಾಣಲಿಲ್ಲ ಅಂದ್ರೆ ನೀನು ಮಾಡಿಲ್ಲ ಅಲ್ಲ. ಸೊ ನಾನು ಮಾಡಿರೋದು ನಿನಗೆ ಗೊತ್ತಿಲ್ಲ probably, and that's okay. And ಇಲ್ಲಿ ಯಾರು ಕಂಪಲ್ಷನ್ ಇಲ್ಲ ಇದು ನೀವು ಮಾಡಲೇಬೇಕು ಅಂತ. ಆದರೆ ಪ್ರಯತ್ನ ಪಟ್ಟು, ಈಗ ಸುದೀಪ್ ಸರ್ಗಿಂತ ನಮಗೆ ದೊಡ್ಡ ರಿಸೋರ್ಸ್ ಬೇಡ. He's such a powerful man, well influenced man, well recognised man. ಅವರು ಹೋಗಿ ಅಷ್ಟು ಅದ್ರ ಬಗ್ಗೆ ಕಾಲ ಕಳೆದಾಗ್ಲೂ, ಸ್ಪೆಂಡ್ ಕಾಲ ಕಳೆಯೋದು ಆಸ್ ಇನ್ ಮೀಟಿಂಗ್ ಮಾಡಿ, ರಿಕ್ವೆಸ್ಟ್ಗಳನ್ನ ಕೊಟ್ಟು, ಪ್ರಪೋಸಲ್ ಕೊಟ್ಟು ಎಲ್ಲ ಮಾಡಿದ್ರು. ಅದು ಏನು ಆಗದೇ ಇದ್ದಾಗ ಅಲ್ಲಿ ಕೇವಲ ನಾವು ನಾಲ್ಕು ಜನ, ಒಂದು 10 ಜನ ಮನ್ಸು ಮಾಡೋದ್ರಿಂದ ಅಥವಾ ಒಂದು 50 ಜನ, 100 ಜನ ಅಭಿಮಾನಿಗಳು ಮಾಡೋಣ ಅಂತ ಅನ್ಕೊಂಡ್ರೆ ಆಗೋ ವಿಷಯ ಅಲ್ಲ. ಅದಕ್ಕೆ ಪೊಲಿಟಿಕಲ್ ವಿಲ್ಲಿಂಗ್ನೆಸ್ ಬೇಕು. ಸರ್ಕಾರಗಳ ನಂತರ ಸರ್ಕಾರಗಳು ಬದಲಾದವು. ಈ ಎಲ್ಲ ಬದಲಾವಣೆಯನ್ನು ದಾಟಿ ಇನ್ನೊಂದಷ್ಟು ಹೋಪ್ ಉಳಿದಿತ್ತು, ಕಾಯ್ತಾ ಇದ್ವಿ. ಬಟ್ ಮೊನ್ನೆ ಆಗಿರೋ ಒಂದು ಆ ವಿದ್ಯಮಾನ ತೀರಾ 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 ಹೀನಾಯವಾದ್ದು. ತೀರಾ ಅಂದರೆ ಸಾವಲ್ಲಿ ಆಟ ಆಡಬಾರ್ದು ಬೇಸಿಕಲಿ. ಅಂಡ್ ಸತ್ತೋರು ಕೆಟ್ಟವರೇ ಆದರೂ ಅವ್ರನ್ನ ನಾವು ಏ ಹೋದ ಬಿಡೋ, ದೇವ್ರ ಪಾದ ಸೇರ್ಕೊಂಡ ಅಂತೀವಿ. ಒಳ್ಳೆ ಕೆಲಸ ಮಾಡೋರ್ನ ದೇವ್ರ ಸಮಾನವಾಗಿ ನೋಡ್ತೀವಿ. ಇಷ್ಟು ದೊಡ್ಡ ಕಲಾ ಸೇವಕನಿಗೆ ಈ ಥರ ಒಂದು ಟ್ರೀಟ್ಮೆಂಟ್, ಇದು ನಮ್ಮ, ನಾನು ವಿಡಿಯೋನಲ್ಲಿ ಹೇಳಿದ್ದೆ, ಇದು ನಮ್ಮ ಕರ್ನಾಟಕ ಚರಿತ್ರೆಯಲ್ಲಿ ಕಪ್ಚುಕ್ಕೆ ಇದು.
ಸರ್, ಮುಂದಿನ ದಿನಗಳಲ್ಲಿ ಕಲಾವಿದರೆಲ್ಲ ಸೇರ್ಕೊಂಡು ಒಂದು ನಿರ್ಧಾರವನ್ನು ಮಾಡಿದ್ರೆ Vashishtha Simha ಬಂದು ನಿಂತ್ಕೋತಾರೆ ಜೊತೆ.
ನಾನು ವಿಷಯ ಗೊತ್ತಾದ ತಕ್ಷಣ ವಿಡಿಯೋ ಮಾಡಕ್ದವನು. ನನಗೆ ಅದು ಹೇಳ್ದಲ್ಲ, ನಾನು ಕಲಾವಿದನಾಗಕ್ಕೆ ಮುಂಚೆ, ನಟನಾಗಕ್ಕೆ ಮುಂಚೆ ವಿಷ್ಣು ಸರ್ ಅಭಿಮಾನಿ ನಾನು. ನಾನು ಬುದ್ಧಿ ಬಂದಾಗಿಂದ ಅವ್ರ ಅಭಿಮಾನಿ. ಸೊ ಅವ್ರ ವಿಷಯವಾಗಿ ಎಲ್ಲಿ ಕರೆದ್ರು ನಾನು ಇದಕ್ಕೆ ಮುಂಚೆನೂ ಹೋಗಿದ್ದೀನಿ, ಹೋರಾಟಗಳಲ್ಲಿ ಪಾಲ್ಗೊಂಡಿದ್ದೀನಿ. ಫ್ರೀಡಮ್ ಪಾರ್ಕಲ್ಲಿ ನಡೆದಾಗಲೂ, ಅಭಿಮಾನಿ ಸಂಘದಿಂದ ಒಂದಷ್ಟು ಹೋರಾಟಗಳು ನಡೆದಾಗಲೂ ನಾನು ನಿಂತಿದ್ದೀನಿ. ಯಾವತ್ತೂ ನಿಲ್ತೀನಿ. ಯಾಕಂದರೆ ನಾನು ಫಸ್ಟ್ ಅಭಿಮಾನಿ, ಆಮೇಲೆ ನಟ.
Thank you sir.